ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಶ್ರೀರಾಮಕೃಷ್ಣರಲ್ಲಿ ಬಾಲಗೋಪಾಲನನ್ನ ಕಂಡ ಆಧ್ಯಾತ್ಮಿಕ ಸಾಧಕಿ ಅಘೋರಮಣಿ ದೇವಿ ಎಂದು ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಸುಧಾಮಣಿ ಅಮರನಾಥ ಗುಪ್ತಾ ತಿಳಿಸಿದ್ದಾರೆ. ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ಆಯೋಜಿಸಿದ್ದ ಸತ್ಸಂಗದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಅವರು ಯುಗಾವತಾರ ಶ್ರೀರಾಮಕೃಷ್ಣ ಭಾಗ ಎರಡರ ಗ್ರಂಥ ಪಾರಾಯಣ ಮಾಡುತ್ತಾ ಆಡಿಸಿದಳೆ ಶೋಧ ಅಧ್ಯಾಯವನ್ನ ಓದಿದರು. ಸತ್ಸಂಗದ ಅಂಗವಾಗಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀ ವಿಷ್ಣು ಸಹಸ್ರನಾಮ ಪಠಣ, ಶ್ರೀಮತಿ ಎಂ ಗೀತಾ ನಾಗರಾಜ್ ಅವರಿಂದ ಶಿವನ ಭಜನೆ, ಶ್ರೀರಾಮಕೃಷ್ಣರ ನಾಮಸ್ಮರಣೆ ಆರತಿ ನಡೆಯಿತು. ಕಾರ್ಯಕ್ರಮದಲ್ಲಿ Kavitha Gurumurthy, P S Manikya Satyanarayana, Ambuja Shanthakumar, Venkatalakshmi, G Yashoda Prakash, Nagaraj, Yatish M Siddapura, Chetan, Pushpalatha ಉಪಸ್ಥಿತರಿದ್ದರು.
ನನ್ನ ಮೇಲೆ ಅನುಕಂಪೆಯನ್ನು ಇರುವ ಗುರುವರು ನನ್ನನ್ನು ಅಷ್ಟೊಂದು ಹೊಗಳ್ತಿದ್ದಾರೆ ಅಂತ ಭಾವಿಸ್ತಾಳೆ. ಆದರೆ ಶ್ರೀರಾಮಕೃಷ್ಣರು ಆನಂದಿಸಿ ಆನಂದಿಸುತ್ತಾ ನೋಡುವುದು ಫಲದ ರುಚಿಯನ್ನಲ್ಲ, ಅವಳ ನಿಷ್ಕಲ್ಮಶ ಭಕ್ತಿಯ ಸವಿಯನ್ನು. ಹಾಗೆ ಶ್ರೀರಾಮಕೃಷ್ಣರು ಆನಂದಿಸಿದರು ಅವರು ಒಳ್ಳೆಯವರೇ ಅಲ್ಲ, ಅವರ ನಿಷ್ಕಲ್ಮಶ ಭಕ್ತಿಯನ್ನು. ಆ ತರುವಾಯ ಮುಂದಿನ ನಾಲ್ಕಾರು ತಿಂಗಳವರೆಗೆ ಅಘೋರಮಣಿಯ ಪದೇ ಪದೇ ದಕ್ಷಿಣೇಶ್ವರಕ್ಕೆ ಹೋಗಿ ಬರುತ್ತಿದ್ದಳು. ಅದಾದಮೇಲೆ ಅಘೋರಮಣಿ ಪದೇ ಪದೇ ದಕ್ಷಿಣೇಶ್ವರಕ್ಕೆ ಬಂದು ಹೋಗ್ತಾ ಇರ್ತದೆ. ತಾನು ಮಾಡಿದ ಅಡುಗೆಯನ್ನು ಚೆನ್ನಾಗಿದೆ ಎನ್ನಿಸಿದನ್ನು ಪಾತ್ರೆಗೆ ಹಾಕಿಕೊಂಡು ತರುತ್ತಿದ್ದಳು. ತಾನೇನಾದರೂ ಅಡುಗೆ ಮಾಡಿದ್ರೆ ಚೆನ್ನಾಗಿದೆ ಅಂದರೆ ಸಾಕು, ದಕ್ಷಿಣೇಶ್ವರಕ್ಕೆ ಬಂದು ತರ್ತಾ ಇದ್ಲು. ಅವಳು ಬಂದರೆ ಸಾಕು, ಶ್ರೀರಾಮಕೃಷ್ಣರು ಮಗುವಿನಂತಾಗಿ ಬಿಡುತ್ತಿದ್ದರು. ಆಗ ಅವ್ರು ಬಂದರೆ ಸಾಕು, ರಾಮಕೃಷ್ಣರು ಪರಮಹಂಸರು ಮಗುವಿನಂತಾಗ್ಬಿಡ್ತಿದ್ರು. ಮತ್ತು ಅವಳು ತಂದ ಪದಾರ್ಥವನ್ನು ಆಸ್ವಾದಿಸಿ ಮುಂದಿನ ಸಲ ಬರುವಾಗ ಇಂಥ ಅಡುಗೆ ಮಾಡಿ ಬಾ ಎಂದು ಯಾವುದಾದ್ರೂ ಒಂದು ಯಾವುದಾದ್ರೂ ವ್ಯಂಜನಗಳನ್ನು ತಯಾರಿಸಿ ಅವರಿಗೆ ಉಣಿಬಡಿಸುತ್ತಿದ್ದಳು. ಇನ್ನು ಕೆಲವೊಮ್ಮೆ ಏನು ಮಾಡ್ತಾರೆ ಅವರು, ನಹಬತ್ಖಾನೆಯಲ್ಲೇ ಅವನ ಮನೆ ಇರುತ್ತಲ್ಲ ಅಲ್ಲೇ ಯಾವುದಾದ್ರೂ ಒಂದಿನ ತಯಾರಿಸಿ ಬಡಿಸ್ತಾ ಇತ್ತಂತೆ, ಉಂಡು ಬಡಿಸ್ತಿತ್ತಂತೆ. ಅಂತೂ ಹೀಗೆ ಅಘೋರಮಣಿಗೆ ಕೇಳಿ ಬರ್ತಿದ್ದನ್ನು ಕೇವಲ ಇದನ್ನುತ್ತಾ ಅಲ್ಲುತ್ತಾ ಇದನ್ನು ತಿನ್ನಬೇಕು ಅದನ್ನು ತಿನ್ನಬೇಕು ಎಂಬೀ ತರಹದ ಮಾತುಗಳೇ ಅವಳಿಗೊಂದು ಒಮ್ಮೊಮ್ಮೆ ತೀರಾ ರೋಸಿ ಹೋಗಿ, ಓ ಗೋಪಾಲ, ನಿನ್ನನ್ನು ನಿನ್ನನ್ನು ಇಷ್ಟು ದಿನ ಸ್ಮರಣೆ ಮಾಡಿದ್ದೆ, ಇದೇ ನೀನು ಕೊಟ್ಟ ಫಲ. ಕೊನೆಗೂ ಇದೆಂತಹ ಸಾವು ಒಂದು ಬಂದೇ ಹೋಗಿದೆಯಪ್ಪ ನನಗೆ.